ಕಪಿಲ ತತ್ವದಲ್ಲಿ ಮುಂದೆ ಹೇಳ್ತಾರೆ ದೇವರು, ದೇಹ್ಯನ್ಯ ದೇಹ ವಿವರೇ ಜಠರಾಗ್ನಿನಾಸೃಗ್ ವಿಣ್ಮೂತ್ರಕೂಪಪತಿತಃ ಭುಜತಪ್ತ ದೇಹ ಇಚ್ಛನ್ವಿತೋ ನಿವಸಿತುಂ ಗಣಯನ್ ಸ್ವಮಾಸಾನ್ ಗುರುವಾಸ್ಯತೆ ಕೃಪಣಧೀ ಭಗವತಿ ಕದಾನು. ಜನನೀ ಜನಕಾತ್ಮಜ ಮಿಕ್ಕಾದವರು. ಆತ್ಮಬಂಧುಗಳು ಕೆಲವರು, ಅನಾತ್ಮ ಬಂಧುಗಳು ಕೆಲವರು. ಅನಾತ್ಮ ಬಂಧುಗಳು ಇವರೆಲ್ಲ ಶರೀರಕ್ಕೆ ಸಂಬಂಧಪಟ್ಟವರು. ಆತ್ಮಬಂಧುಗಳು ಯಾರು ಗೊತ್ತೇನು? ರಂಗಾಲಿಂದ ಕೊಂಡಾಡುವ ಮಂಗಳಾತ್ಮಾರ, ಸಂಗ ಸುಖ ಇತ್ತು ಕಾಯೋ ಕರುಣಾ ಸಾಗರ. ಹೇಗಿರ್ತಾರೆ? ಬಂಡುಣಿಯಂದರಿ ನಿನ್ನ ನಾಮ ಅಮೃತವ ಸವಿವಾರು, ಜಗನ್ನಾಥ ವಿಠಲ ನಿನ್ನವರು ಏನು ಧನ್ಯರು. ಇವರೆಲ್ಲ ಆತ್ಮಬಂಧುಗಳು. ಅನಾತ್ಮ ಬಂಧುಗಳು ಜನನೀ ಜನಕಾತ್ಮಜ ಮಿಕ್ಕಾದವರು, ದೇಹ ಬಾಂಧವರು. ಎಲ್ಲಿಯವರು ಇವರ ಬಂಧುಗಳು? ಅನುಕೂಲ ಇದ್ದಾಗ. ಅನುಕೂಲವೆಂದರೆ ಯಾರು? ದೇವರು ಒಳಗಡೆ ಇರೋವರೆಗೆ, ಪ್ರಾಣದೇವರು ಒಳಗಡೆ ಇರುವವರೆಗೆ ಅನುಕೂಲ ಇದ್ದಾಗ ಅತಿಹಿತರವರು. ನಮ್ಮ ಯಜಮಾನರು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ. ನಿಮಿತ್ತವು ತೊಲಗೆ. ಶ್ರೀಕೃಷ್ಣ ವಾಯುದೇವರು ಜೀವನವನ್ನು ಕರೆದುಕೊಂಡು ಪರಮಾತ್ಮನನ್ನ ಪ್ರಾರ್ಥನೆ ಮಾಡಿಕೊಂಡು ಹೊರಟ ಮೇಲೆ ನಿಮಿತ್ತವು ತೊಲಗೆ ಕೃಷ್ಣ ಅವರು ಆರೋ. ಶ್ರೀಪಾದರಾಜರೆನ್ನುತ್ತಾರೆ, ಪರಮ ಮುಖ್ಯ ಪ್ರಾಣ ತೊಲಗಲು ಆ ದೇಹವನ್ನು ಕುಣಪ ಅಂತಾರೆ. ನೋಡಿದವರು ಸಂತೋಷಪಟ್ಟವರು, ನೋಡಿದರೆ ಭಯಪಟ್ಟು ಸ್ನಾನ ಮಾಡ್ತಾರಲ್ಲ, ಪ್ರಭೋ ಮುಖ್ಯಪ್ರಿಯ ನೀನು ಹೊರತಾಗಿ ಬೇರೆಯವರಲ್ಲ ಎಂಬುದಾಗಿ ಅನುಸಂಧಾನ ಮಾಡಿಕೊಂಡು ಭಗವಂತನನ್ನ ಧ್ಯಾನ ಮಾಡಬೇಕು. ಪರೀಕ್ಷಿದ್ರಾಜ, ಈ ದೇಹವನ್ನು ಬಿಟ್ಟು ಹೊರಡಬೇಕಾದರೆ ಓಂ ತದೋಕೋಜ್ವಲನಂ ತತ್ಪ್ರಕಾಶಿತದ್ವಾರೋ ವಿದ್ಯಾ ಸಾಮರ್ಥ್ಯಾತ್ ತಚ್ಛೇಷಗತ್ಯನುಸ್ಮೃತಿ ಯೋಗಾಚ್ಯ ಹಾರ್ದಾನುಗೃಹೀತಸ್ಯದಾಧಿಕಯ. ಓಂ ಪರಾ ಪರಾ. ವಾಯುದೇವರು ಹೇಳ್ತಾ ಇರ್ತಾರೆ, ಜೀವನನ್ನ ಕರೆದುಕೊಂಡು ಹೊರಡ್ತಾ ಇದ್ದಾರೆ. ಬ್ರಹ್ಮಮಾರ್ಗ, ಬ್ರಹ್ಮನಾಡಿಯಲ್ಲಿ ಸುಷುಮ್ನ ನಾಡಿ ಮಧ್ಯದಲ್ಲಿದೆ ರಾಜಮಾರ್ಗ, ಅಲ್ಲಿಂದ ಬರ್ತಾ ಇದ್ದಾರೆ ನಮ್ಮ ಸ್ವಾಮಿ ಜೀವ ಮತ್ತೆ ವಾಯುದೇವರು ಬರ್ತಾ ಇದ್ದಾಗ ಕ್ಷಣ ಬಿಡದಲೆ ಪೊರೆವ ಅನಿಮಿತ್ತ ಬಂಧು ನಮ್ಮ ಸ್ವಾಮಿಯಾದ ಪ್ರಯುಕ್ತವಾಗಿ ಅವನನ್ನು ಧ್ಯಾನ ಮಾಡಪ್ಪ, ಅವನೇ ಜೊತೆ ಒಳಗೆ ಬರತಕ್ಕವನು. ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಶ್ರೀಹರಿಯೇನೇ. ಇವರೆಲ್ಲರೂ ನಮಗೆ ಬಂಧುಗಳಾಗಿರೋದು ಕೆಲವು ಕಾಲದಲ್ಲಿ ಮಾತ್ರ.
ಎಲ್ಲರೂ ಕೈ ಬಿಟ್ಟಾಗ ರಕ್ಷಣೆ ಮಾಡತಕ್ಕವರು ಪರಮಾತ್ಮ ಒಬ್ಬನೇನೆ. ಎಲ್ಲರೂ ಕೈ ಬಿಡತಕ್ಕ ಕಾಲ ಎರಡೇ ಕಾಲ, ಒಂದು ಗಾಢ ನಿದ್ರೆ ಮಾಡುವ ಕಾಲ, ಇನ್ನೊಂದು ಪ್ರಯಾಣ ಕಾಲ. ಪ್ರಯಾಣ ಕಾಲ ಅಂದ್ರೆ ಯಾವುದು? ಕೊನೆಯ ಪ್ರಯಾಣ ಕಾಲ, ಪರಲೋಕಕ್ಕೆ ಹೊರಡುವ ಕಾಲ. ಆ ಸಂದರ್ಭದಲ್ಲಿ ಯಾರು ಬರ್ತಾರೆ? ಆರುಹಿತವರವಿನಿಗೆ ಈ ಮೂರರೊಳಗೆ ಅಂಗನೆಯ ಅನ್ಯರಲ್ಲಿ ಜನಿಸಿದ್ದ ಅಂಗನೆಯ ಕರತಂದು ನಿನ್ನ ಮನೆ ರಾಣಿ ಮಾಡಿದಾಗ ಅವರು ಪರಮಾತ್ಮನ ಸನ್ನಿಧಾನವಿರುವವರಿಗೆ ಪ್ರಿಯರಾಗಿರುತ್ತಾರೆ ಹೊರತು ಬೇರೆಯಲ್ಲ. ಹೀಗೆ ವೈರಾಗ್ಯವನ್ನು ಹೊಂದಿದವನಾಗಿ ನಾಭ್ಯಾಂ ಸ್ಥಿತಂ ಹೃದಯಶಿರೋಪ್ಯ ತಸ್ಮಾತ್ ಉದಾರಗತ್ಯೋರಸಿ ತನ್ನಯೇ ಮುನಿ ತತೋನುಸಂಧಾಯತಿ ಯಾಮನಸ್ವಿ ಸ್ವತಾನುಮೂಲಂ ಶನಕೈರ್ನಯೇತ. ಲಯಚಿಂತನ ನೀತಿ ಚಿಂತನವನ್ನು ಮಾಡಿಕೊಂಡು ಧನ್ಯನಾಗಬೇಕು ಪರೀಕ್ಷಿತ್ ರಾಜ. ಒಬ್ಬೊಬ್ಬ ದೇವತೆಗಳನ್ನು ಪೂಜಾ ಮಾಡಿದರೆ ಒಂದೊಂದು ಫಲ, ನಮ್ಮ ದೇವರನ್ನು ಪೂಜೆ ಮಾಡಿದರೆ ಎಲ್ಲಾ ಫಲಗಳೂ ಸಿಗುತ್ತದಪ್ಪ. ಈ ರೀತಿಯಾಗಿ ಶ್ರೀ ಶುಕಾಚಾರ್ಯರವರು ಪರೀಕ್ಷಿದ್ರಾಜರಿಗೆ ಉಪದೇಶ ಮಾಡಿದ ಮೇಲೆ ಶೌನಕಾದಿ ಬ್ರಾಹ್ಮಣರನ್ನ ಸೂತಾಚಾರ್ಯರವರು ಸಂತೋಷಪಡಿಸಿದ ಮೇಲೆ ಅವರು ಕೇಳುತ್ತಾರೆ, ಸ್ವಾಮಿ ಬಹಳ ಚೆನ್ನಾಗಿದೆ ಈ ಕಥಾ. ಶುಕಾಚಾರ್ಯರವರು ಚಿಕ್ಕ ವಯಸ್ಸಿನಿಂದ ಪರಮಾತ್ಮನ ಭಕ್ತರು, ಪರೀಕ್ಷಿದ್ರಾಜ ಬಾಲ್ಯದಿಂದ ಶ್ರೀಕೃಷ್ಣನ ಪೂಜೆಯನ್ನು ಮಾಡತಕ್ಕ ಭಾಗವತೋತ್ತಮ. ಅವರಿಬ್ಬರೂ ನಡೆದ ದಿವ್ಯವಾಗಿರತಕ್ಕ ಅವರಿಬ್ಬರಿಗೆ ನಡೆದ ಸಂವಾದ ವಿಷಯವನ್ನು ಕೇಳಬೇಕು ಅಂತ ಬಹಳ ಆನಂದವಾಗುತ್ತಾ ಇದೆ ಅಂತ ಸೂತಾಚಾರ್ಯರನ್ನ ಶೌನಕಾದಿ ಬ್ರಾಹ್ಮಣರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಸರ್ವಕ್ಕಿನ್ನ ಜೀವಂತಿ ಭಸ್ರಾಃ ಕಿನ್ನ ಶ್ವಸಂತ್ಯುತ ನ ಖಾದಂತಿ ನ ಮೇಹಂತಿ ಕಿಂಗ್ರಾಮ ಪಶವಃ ಪರೇ. ಪ್ರಪಂಚದಲ್ಲಿ ಬದುಕುತ್ತಾರೆ ಅನೇಕರು, ಬಹುಕಾಲವಿರ್ತೀವಿ ಅಂತಾರೆ. ವೃಕ್ಷಗಳು ಬದುಕೋದಿಲ್ವೇನು? ಪರಮಾತ್ಮನ ಸೇವೆಯನ್ನು ಮಾಡದೇ ಇರತಕ್ಕ ಜನ್ಮ ವ್ಯರ್ಥ. ವೃಕ್ಷಗಳು ಬದುಕುತ್ತವೆ, ಉಸಿರು ಬಿಡೋಲ್ಲ ಅಂದರೆ ಈ ಕಬ್ಬಿಣದ ಕೆಲಸ ಮಾಡತಕ್ಕವನ ಮನೆಯಲ್ಲಿ ಒಂದು ಚೀಲವನ್ನ ಗಾಳಿ ಬರೋದಕ್ಕಾಗಿ ಇಟ್ಟುಕೊಂಡಿರ್ತಾರೆ. ಹುಷ್ ಹುಷ್ ಅಂತ ಅದು ತಿದಿ ಅಂತ ಹೇಳ್ತಾರೆ. ಆ ಗಾಳಿ ಹೆಚ್ಚಿಗೆ ಬಂದಷ್ಟು ಅಗ್ನಿ ಪ್ರಜ್ವಲಿಸುತ್ತೆ. ಆ ರೀತಿಯಾಗಿ ಇವನ ಬಾಯಿ ಉಸಿರು ಬಿಡ್ತಾ ಇದ್ದಾನಷ್ಟೇ, ಭಗವಂತನ ನಾಮ ಸಂಕೀರ್ತನೆ ಮಾಡಲಿಲ್ಲ, ವ್ಯರ್ಥ ಅಂತಾರೆ ಭಾಗವತದಲ್ಲಿ. ಭಸ್ರ ಕಿನ್ನ ಶ್ವಸಂತ್ಯುತ, ಇಲ್ಲ ಅವೆಲ್ಲ ಊಟ ಮಾಡೋಲ್ಲ, ತಿಂಡಿ ತಿನ್ನೋಲ್ಲ, ನಿದ್ರೆ ಮಾಡೋಲ್ಲ, ಆದ್ದರಿಂದ ವ್ಯತ್ಯಾಸವಿದೆ ಅಂದರೆ ನ ಖಾದಂತಿ ನ ಮೇಹಂತಿ ಕಿಂ ಗ್ರಾಮ ಪಶವಃ ಅಪರೇ.
ಗ್ರಾಮದಲ್ಲಿ ಓಡಾಡತಕ್ಕಂತಹ ಗ್ರಾಮಸಿಂಹಗಳು ಅಂದರೆ ನಾಯಿ, ಕತ್ತೆ, ಹಂದಿ ಇವುಗಳೆಲ್ಲ ಊಟ ಮಾಡೋಲ್ವೇನು? ತಂದೆ ತಾಯಿ ಆಗುವಲ್ವೇ ನಾವು? ಅವಕ್ಕೂ ದೇವರು ಮಕ್ಕಳನ್ನು ಕೊಡ್ತಾರಲ್ಲ. ಇಷ್ಟಕ್ಕೆ ಅಲ್ಲ ಈ ದೇಹ ಬಂದಿದ್ದು ಪರೀಕ್ಷಿತ್ ರಾಜ. ತಜ್ಜನ್ಮ ತಾನಿ ಕರ್ಮಾಣಿ ತದಾಯುಸ್ತನ್ಮನೋವಚಃ ನೃಣಾಂ ಯೇನ ವಿಶ್ವಾತ್ಮ ಸೇವ್ಯತೆ ಭಗವಾನ್ ಹರೇ. ಯಾವ ಜನ್ಮದಿಂದ, ಯಾವ ಕರ್ಮದಿಂದ, ಯಾವ ಆಯುಷ್ಯದಿಂದ ಪರಮಾತ್ಮ ಪ್ರೀತನಾಗುತ್ತಾನೆ ಅಂತಹ ಸಾಧನೆ ಮಾಡಿಕೊಳ್ಳಬೇಕಪ್ಪ ಅಂತ ಮಹಾನುಭಾವರು ಸೂಕ್ಷ್ಮವಾದ ವಿಷಯವನ್ನು ಹೇಳಿ ಶೌನಕಾದಿಗಳು ಪ್ರಾರ್ಥನೆ ಮಾಡುತ್ತಾರೆ. ಕಣ್ಣಿದ್ದದ್ದಕ್ಕೆ ಸಾರ್ಥಕ, ದೇವರನ್ನು ನೋಡಬೇಕು. ಇಲ್ಲದೇ ಇದ್ದರೆ ನವಿಲು ಕರಿಯಲ್ಲಿ ಒಂದು ಕಣ್ಣು ದೊಡ್ಡದಾಗಿರುತ್ತೆ, ಏನು ಪ್ರಯೋಜನ? ಕೈ ತುಂಬ ನವರತ್ನದ ಆಭರಣಗಳನ್ನು ಹಾಕಿಕೊಂಡಿರುತ್ತಾರೆ, ದೇವರ ಪೂಜೆ ಮಾಡಲಿಲ್ಲ. ಅವರ ಕೈ ಶವದ ಕೈಯಂತೆ ಮೈಲಿಗೆ ಅಶುಚಿಯಾದದ್ದು. ನೋಡಿದರೆ ಸ್ನಾನ ಮಾಡಬೇಕಂತ. ಭಗವಂತನ ಪೂಜೆ ಮಾಡದೇ ಇರತಕ್ಕ ಕೈ ಏನಿದೆ ಅದು ಶವ ಸಂಬಂಧವಾದ ಕೈಯಂತೆ ಅಶುಚಿ. ಕಾಲು ದೊಡ್ಡ ದೊಡ್ಡದಾಗಿದೆ ಎಂದರೆ ತೀರ್ಥಯಾತ್ರೆ ಮಾಡದೇ ಇರತಕ್ಕ ಕಾಲು ದೊಡ್ಡ ವೃಕ್ಷಗಳಲ್ಲಿ ಹಾಗೆ ರೆಂಬೆಗಳು ದೊಡ್ಡ ದೊಡ್ಡದಾಗಿ ಉದ್ದವಾಗಿರುತ್ತದೋ ಅದರಂತೆ ವ್ಯರ್ಥ. ದೇವರ ಕಥಾವನ್ನು ಶ್ರವಣ ಮಾಡ್ತಾ ಇದ್ದಾಗ ಮನಸ್ಸು ಕರಗಬೇಕು. ಸಜ್ಜನರಾದರೆ ಕರಗುತ್ತೆ. ಪಾತ್ರೆಯಲ್ಲಿ ಬೆಣ್ಣೆಯನ್ನು ಇಟ್ಟು ಅಗ್ಗಿಷ್ಟಿಗೆಯ ಮೇಲೆ ಇಟ್ಟಾಗ ಕರಗಬೇಕು. ಯಾವಾಗ? ಕೆಂಡ ಇದ್ದರೆ. ಕೆಂಡ ಇಲ್ಲದೆ ಇದ್ದರೆ, ಬರೇ ಇಜ್ಜಲಾಗಿದ್ದರೆ ಅದು ಹೇಗೆ ಕರಗುತ್ತೆ? ಹಾಗೆ ಸಜ್ಜನರ ಮನಸ್ಸಿಗೆ ಆನಂದದಾಯಕವಾದಂತಹದ್ದು ಭಗವಂತನ ಕಥಾ. ಅಪರೋಕ್ಷ ಜ್ಞಾನಿಗಳು ಒಂದು ಕಡೆ ಹೇಳುತ್ತಾರೆ, ಹರಿದಾಸರ ಬಳಿ ಅರಗಳಿಗೆ ಕುಳಿತಿರೆ ಶಿರವ್ಯಾಧಿ ಎಂದೇಳುವೆ, ಬಾದರಾಯಣ ಕೃತ ಭಾಗವತ ಕೇಳುವುದಕ್ಕೆ ಆದರವೇ ಪುಟ್ಟಲಿಲ್ಲ. ಶ್ರೀರಮಣ ತಮ್ಮ ಚರಣ ಸೇವೆ ದೊರಕುವುದೇ ಹಾಗೂ ಸ್ವಾಮಿ, ಪರಮ ಪಾಪಿಷ್ಠ ನಾನು ಅಂತಾರೆ. ಆದ್ದರಿಂದ ತದಶ್ಮಸಾರಂ ಹೃದಯಂ ಬತೇದಂ ಯದ್ಗೃಹ್ಯಮಾಣೈ ಹರಿನಾಮಧೇಯೈ ನ ವಿಕ್ರಿಯೇತಾಥ ಮುಖೇ ವಿಕಾರಃ ನೇತ್ರೇ ಜಲಂ ಗಾತ್ರರುಹೇಷು ಹರ್ಷ ಅಥಾಭಿದೇಶ್ಯೈರಬರೋನುಕೂಲಂ ಪ್ರಭಾಷತೆ ಭಾಗವತ ಪ್ರಧಾನ ಯದಾಹ ವೈಯಾಸಗಿರಾತ್ಮವಿದ್ಯಾ ವಿಶಾರದೋ ನಪತಿಂ ಸಾಧು ಪೃಷ್ಟ ಆನಂದಭೈರವಿ ರಾಗಂ.
ನಮ್ಮ ಮನಸ್ಸಿಗೆ ತೃಪ್ತಿಕರವಾಗಿ ತಾವು ಉಪದೇಶ ಮಾಡ್ತಾ ಇದ್ದೀರಿ ಸ್ವಾಮಿ. ಅಥಾಧಿದೇಶ್ಯಂಗ ಮನೋನುಕೂಲಂ ಪ್ರಭಾಷತೆ ಭಾಗವತ ಪ್ರಧಾನ. ಶುಕಾಚಾರ್ಯರವರು ಪರೀಕ್ಷಿತರಾಜರಿಗೆ ಮುಂದೆ ಏನೇನು ಪುರಾಣಗಳನ್ನು ಹೇಳಿದರು, ಭಗವನ್ ಮಹಿಮೆಯನ್ನ, ಅದನ್ನೆಲ್ಲ ನಮಗೆ ವಿಸ್ತಾರವಾಗಿ ಹೇಳಿರಿ. 1000 ವರ್ಷ ಅವಕಾಶವಿದೆ ಎಂದರು. ನಮಗೆಲ್ಲ 7 ದಿವಸ ಅಂದರೆ ಅವರು 1000 ವರ್ಷಗಳ ಕಾಲ ಭಗವಂತನ ಕಥೆಯನ್ನು ಕೇಳ್ತಾ ಇದ್ದಾಗ ಹೃದಯದಲ್ಲಿ ದೇವರು ಬಂದು ಹೇಗೆ ಕೂಡ್ತಾ ಇದ್ರು ಗೊತ್ತೇನು? ನಮಸ್ತೆ ಸ್ತು ಭಗವನ್ನಾರಾಯಣ ವಾಸುದೇವ ಆದಿಪುರುಷ ಮಹಾಪುರುಷ ಮಹಾನುಭಾವ ಪರಮಮಂಗಳ ಪರಮ ಕಲ್ಯಾಣ ಪರಮಕಾರುಣಿಕ ಪರಮಹಂಸ ಪರಿವ್ರಾಜಕೈ ಪರಮೇಣ ಆತ್ಮಯೋಗ ಸಮಾಧಿನ ಪರಿಭಾವಿತ ಪರಿಸ್ಫುಟಿತ ಪಾರಮಹಂಸ್ಯ ಧರ್ಮೇಣ ಉದ್ಘಾಟಿತ ತಮಃಕಪಾಟದ್ವಾರೇಣ ಅಪಾವೃತೆ ಆತ್ಮಲೋಕೆ ಸ್ವಯಮುಪಲಬ್ಧಃ ನಿಜ ಸುಖಾನುಭವೋ ಭವಾನ್ ಗುರವಬೋಧೈವ ತವ ವಿಹಾರಯೋಗಃ ಯದಶರಣಃ ಶರೀರಃ ಇದಮನಪೇಕ್ಷಿತಾಸ್ಮತ್ಸಮವಾಯಃ ಸಾತ್ಮನೈವ ಅವಿಕ್ರಿಯಮಹಣೇನ ಸಗುಣಮಗುಣಃ ಸೃಜಸಿ ಪಾಸಿ ಹಂಸಿ ಪ್ರಭೋ.